ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಈಗ ಈ ಯಾನಕ್ಕೆ ನೀನೇ ನಾವಿಕ ಕತೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಹಲೋ, ಹೇಳಮ್ಮ ಎಂದು ಕೇಳಿದಾಗ ಅತ್ತ ಕಡೆ ಗಾಯತ್ರಿ ಅವರು ಹೇಳಿದ ವಿಷಯ ಕೇಳಿ ಗಾಬರಿಯಾದವಳು ಅಯ್ಯೋ ಹೌದಾ ಎಂದು ಗಾಬರಿಯಲ್ಲಿ ಉದ್ಗರಿಸಿದ್ದಳು. ಸ್ವಲ್ಪ ಹೊತ್ತಿನಲ್ಲೇ ಸಂಪತ್ ಕೂಡ ಫ್ರೆಶ್ ಆಗಿ ಹೊರಗೆ ಬಂದವನಿಗೆ ಅವಳು ಗಾಬರಿಯಲ್ಲಿ ಮಾತನಾಡುತ್ತಿರುವುದನ್ನು ನೋಡಿ ಗೊಂದಲಗೊಂಡನು. 5 ನಿಮಿಷದಲ್ಲಿ ಮಾತು ಮುಗಿಸಿದವಳು, ಸಂಪತ್, ರಕ್ಷಿತಾಗೆ ಹೆರಿಗೆ ನೋವು ಬಂದಿದೆ ಅಂತೆ ಕಣೋ, ತುಂಬ ಅಳ್ತಾ ಇದ್ದಾಳಂತೆ, ಈಗ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದಾರೆ. ಅವಳ ಅಳು ನೋಡಿ ಅಮ್ಮ ತುಂಬ ಗಾಬರಿಯಾಗಿದ್ದಾರೆ, ಬಾರೋ ನಾವು ಹೋಗೋಣ ಎಂದಳು ಆತಂಕದಲ್ಲಿ. ಸರಿ, ನಾನು ಅಮ್ಮನಿಗೂ ವಿಷಯ ತಿಳಿಸ್ತೀನಿ, ನೀನು ಬೇಗ ಬಾ ಎಂದು ಹೊರಗೆ ಹೋದನು. ಸಂಪತ್, ವೀಣಾ ಹಾಗೂ ನೀತು ಮೂವರು ಹಾಸ್ಪಿಟಲ್ ತಲುಪುವಷ್ಟರಲ್ಲಿ ರಾತ್ರಿಯಾಗಿತ್ತು. ವಾರ್ಡ್ನ ಹೊರಗೆ ತುಂಬ ಟೆನ್ಷನ್ನಲ್ಲಿ ಮನೆಯವರೆಲ್ಲ ಕುಳಿತಿದ್ದರು. ಅಮ್ಮ ಏನಾಯಿತು, ಡೆಲಿವರಿ ಆಯಿತಾ ಎಂದು ಓಡಿ ಬರುತ್ತಲೇ ಕೇಳಿದಳು. ಇನ್ನೂ ಇಲ್ಲ ಕಣೆ, ಮಧ್ಯಾಹ್ನನೇ ನೋವು ಶುರುವಾಗಿದ್ದು, ಇನ್ನೂ ಡೆಲಿವರಿ ಆಗಿಲ್ಲ. ಆಗ್ಲಿಂದ ಒಂದೇ ಸಮ ಅಳ್ತಾನೇ ಇದ್ದಾಳೆ, ಅವಳ ಅಳು ನೋಡೋಕೆ ಆಗ್ತಾ ಇಲ್ಲ ಎಂದು ಆತಂಕದಿಂದಲೇ ಹೇಳಿದರು. ಅಮ್ಮ, ನಾರ್ಮಲ್ ಡೆಲಿವರಿ ಆಗಲಿಲ್ಲ ಅಂದರೆ ಸಿಸೇರಿಯನ್ ಮಾಡೋಕೆ ಹೇಳಬೇಕಿತ್ತು, ಇನ್ನು ಎಷ್ಟು ಅಂತ ನೋವು ತಡೆಯೋಕೆ ಆಗುತ್ತೆ ಹೇಳು ಎಂದಳು. ನಾವು ಅದನ್ನೇ ಹೇಳಿದ್ವಿ, ಆದರೆ ನಾರ್ಮಲ್ ಆಗೋ ಎಲ್ಲ ಲಕ್ಷಣಗಳು ಇರುವಾಗ ಸಿಸೇರಿಯನ್ ಮಾಡೋ ತೊಂದರೆ ಯಾಕೆ ತಗೋಬೇಕು, ಇನ್ನು ಸ್ವಲ್ಪ ಹೊತ್ತು ಕಾಯೋಣ ಅಂದರು ಎಂದು ಡಾಕ್ಟರ್ ಹೇಳಿದ ಮಾತನ್ನು ಹೇಳಿದಾಗ ಅವಳು ಕೂಡ ಸುಮ್ಮನಾಗದೆ ಬೇರೆ ದಾರಿ ಇರಲಿಲ್ಲ. ಮಧ್ಯರಾತ್ರಿ ಸುಮಾರು 1 ಗಂಟೆಗೆ ಕೊನೆಗೂ ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ದಳು ರಕ್ಷಿತಾ. ಡಾಕ್ಟರ್ ಬಂದು ತಾಯಿ ಮಗು ಇಬ್ಬರೂ ಕೂಡ ಕ್ಷೇಮವಾಗಿ ಇದ್ದಾರೆ ಎಂದು ಹೇಳಿದ ಮೇಲೆ ಎಲ್ಲರಿಗೂ ಸಮಾಧಾನವಾಗಿತ್ತು. ಮರುದಿನ ಬೆಳಿಗ್ಗೆ ಪಾಪುವನ್ನು ನೋಡಲು ನೀತು ಹಾಗೂ ಸಂಪತ್ ಇಬ್ಬರೂ ಕೂಡ ವಾರ್ಡ್ ಒಳಗೆ ಬಂದಿದ್ದರು. ಅಮ್ಮನ ಪಕ್ಕದಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡುತ್ತಿದ್ದ ಮಗುವನ್ನು ನೋಡಿ ಇಬ್ಬರೂ ಕೂಡ ಖುಷಿಪಟ್ಟಿದ್ದರು. ರಕ್ಷಿತಾ, ಈಗ ಆರಾಮಿದ್ದೀಯಾ ಎಂದು ತಂಗಿಯ ಬಗ್ಗೆ ವಿಚಾರಿಸಿದಳು. ಅವಳು ಹೌದು ಎನ್ನುವ ಹಾಗೆ ಮುಗುಳು ನಕ್ಕು ತಲೆಯಾಡಿಸಿ, ಬಾ ನಿನ್ನ ಮಗನನ್ನ ಎತ್ತಿಕೊ ಎಂದು ಅವಳ ಕೈಗೆ ತನ್ನ ಪುಟ್ಟ ಕಂದನನ್ನು ವರ್ಗಾಯಿಸಿದಳು.
ಬೆಣ್ಣೆ ಮುದ್ದೆಯ ಹಾಗೆ ಮೃದುವಾಗಿ ಇದ್ದ ಮಗುವನ್ನು ಅತೀ ಮೃದುವಾಗಿ ಎತ್ತಿಕೊಂಡವಳು ಅದು ಮಲಗಿರುವುದನ್ನು ಹಾಗೆ ನೋಡುತ್ತಿದ್ದಳು. ಆಗ ಸಂಪತ್ ಕೂಡ ಅದರ ಪುಟ್ಟ ಪುಟ್ಟ ಕಾಲುಗಳನ್ನು ಮುಟ್ಟಿ ಖುಷಿಪಟ್ಟಿದ್ದ. ಆ ಪಾಪುವನ್ನು ನೋಡುತ್ತಿದ್ದರೆ ಏನೋ ಒಂದು ರೀತಿಯ ಸಂತೋಷ, ಜೊತೆಗೆ ಮುಂದೆ ತಮಗೆ ಹುಟ್ಟೋ ಮಗು ಕೂಡ ಹೀಗೆ ಇರಬಹುದಾ ಎಂದು ಅನ್ನಿಸದೇ ಇರಲಿಲ್ಲ. ಆ ಭಾವನೆ ನೀತುಗೂ ಕೂಡ ಬಂದು ಸಂಪತ್ನ ಮುಖವನ್ನು ನೋಡಿದರೆ ಅವನು ಏನು ಎನ್ನುವ ಹಾಗೆ ಹುಬ್ಬು ಹಾರಿಸಿ ಕೇಳಿ ಮುಗುಳು ನಕ್ಕರೆ ಏನೂ ಇಲ್ಲ ಎನ್ನುವ ಹಾಗೆ ತಲೆಯನ್ನು ಅಡ್ಡಡ್ಡ ಆಡಿಸಿದಳು. ಕೆಂಪು ಕೆಂಪಾಗಿದ್ದ ಮಗುವಿನ ಕೆನ್ನೆಗೆ ಪ್ರೀತಿಯಿಂದ ಮುತ್ತು ಕೊಟ್ಟಿದ್ದಳು. ಆ ಮಗುವನ್ನು ನೋಡುತ್ತಿದ್ದರೆ ಅದನ್ನು ಬಿಟ್ಟು ಬರುವ ಮನಸ್ಸೇ ಬರುತ್ತಿರಲಿಲ್ಲ ಅವಳಿಗೆ. ನೀತು, ಈಗ ಹುಟ್ಟಿರುವ ಮಗುವಿಗೆ ಹಾಗೆಲ್ಲ ಮುತ್ತು ಕೊಡಬಾರದು, ಇನ್ಫೆಕ್ಷನ್ ಆಗುತ್ತೆ. ಹೊರಗೆ ಇರುವವರು ಕೂಡ ಪಾಪು ನೋಡೋಕೆ ಕಾಯ್ತಾ ಇದ್ದಾರೆ, ಬಾ ನಾವು ಹೋಗಿ ಅವರನ್ನು ಕಳಿಸೋಣ ಎಂದು ಹೇಳಿದಾಗ ಒಲ್ಲದ ಮನಸ್ಸಿನಿಂದಲೇ ಮಗುವನ್ನು ಮತ್ತೆ ರಕ್ಷಿತಾ ಪಕ್ಕ ಮಲಗಿಸಿ ಹೊರಬಂದಿದ್ದಳು. ಮನೆಯವರೆಲ್ಲ ಒಬ್ಬೊಬ್ಬರೇ ಮಗುವನ್ನು ನೋಡಿ ಬಂದ ನಂತರ ನೀತುವನ್ನು ವತ್ಸಲಾ ಅವರು ಸಪರೇಟಾಗಿ ಒಂದು ಕಡೆ ಕರೆದುಕೊಂಡು ಬಂದರು. ಯಾಕೆ ಚಿಕ್ಕತ್ತೆ, ಏನಾಯಿತು? ಏನೋ ಮಾತಾಡಬೇಕು ಅಂತ ಕರ್ಕೊಂಡು ಬಂದ್ರಲ್ಲ, ಏನು ವಿಷಯ ಕೇಳಿದಳು. ಅದು ನೀತು, ನಾನು ನಿನ್ನ ಹತ್ತಿರ ಒಂದು ವಿಷಯ ಕೇಳಬೇಕಾಗಿತ್ತು, ಆದರೆ ಹೇಗೆ ಕೇಳೋದು ಅಂತ ಯೋಚನೆ ಮಾಡ್ತಾ ಇದ್ದೆ ಎಂದರು ಹಿಂಜರಿಕೆಯಲ್ಲಿ. ನನ್ನ ಹತ್ತಿರ ಸಂಕೋಚ ಯಾಕೆ? ಅದೇನು ಕೇಳಬೇಕು ಅಂದ್ಕೊಂಡಿದ್ದೀರೋ ಅದನ್ನು ನೇರವಾಗಿ ಕೇಳಿ ಎಂದಳು. ನೀನು ಮತ್ತು ಸಂಪತ್ ಮದುವೆಯಾಗಿ ಒಂದು ತಿಂಗಳು ಆಗೋಕೆ ಬಂತು. ನನಗೆ ಗೊತ್ತು ಒಂದು ತಿಂಗಳು ತುಂಬ ಜಾಸ್ತಿ ಏನೂ ಅಲ್ಲ ಅನ್ನೋದು, ಆದರೂ ಒಂದು ಕಿವಿ ಮಾತು ಹೇಳಬೇಕನ್ಕೊಂಡೆ. ಅದೇನೆಂದರೆ, ನೀನು ಸಂಪತ್ಗಾಗಿ ಇಷ್ಟು ವರ್ಷ ಕಾದು ಮದುವೆ ಆಗಿರೋದೇ ತುಂಬ ಲೇಟ್. ಹೀಗಿರುವಾಗ ಈಗಿನ ಕಾಲದಲ್ಲಿ ಎಲ್ಲ ಮದುವೆ ಆದ ದಂಪತಿಗಳು ಯೋಚನೆ ಮಾಡುವ ಹಾಗೆ ಸ್ವಲ್ಪ ವರ್ಷ ಕಳೆದ ಮೇಲೆ ಮಕ್ಕಳ ಬಗ್ಗೆ ಯೋಚನೆ ಮಾಡುತ್ತೀವಿ ಅಂತ ಅಂದ್ಕೊಂಡು ಸುಮ್ಮನೆ ಇರಬೇಡಮ್ಮ. ಯಾಕಂದರೆ ವಯಸ್ಸು ಇದ್ದಾಗಲೇ ಮಕ್ಕಳು ಆದರೆ ಒಳ್ಳೆಯದು, ಇಲ್ಲ ಅಂದರೆ ಮುಂದೆ ಮಕ್ಕಳಾಗುತ್ತಿಲ್ಲ ಅಂತ ತೊಂದರೆ ಅನುಭವಿಸೋದು ಬೇಡ. ಅದಕ್ಕೆ ಹೇಳ್ತಾ ಇದ್ದೀನಿ, ಇಬ್ಬರೂ ಕೂಡ ಎಷ್ಟು ಸಾಧ್ಯವೋ ಅಷ್ಟು ಬೇಗ ಮಕ್ಕಳ ಬಗ್ಗೆ ಯೋಚಿಸಿದರೆ ಒಳ್ಳೆಯದು. ಈಗಾಗಲೇ ಅದರ ಬಗ್ಗೆ ಯೋಚನೆ ಮಾಡಿದರೆ ತೊಂದರೆ ಇಲ್ಲ, ಆದರೆ ಯೋಚಿಸಿಲ್ಲ ಅಂದರೆ ಕಷ್ಟ ಆಗುತ್ತೆ ಎಂದು ಸ್ವಲ್ಪ ಹಿಂಜರಿಕೆಯಲ್ಲಿಯೇ ಬಿಡಿಸಿ ಹೇಳಿದರು. ಅವರ ಮಾತು ಕೇಳಿದ ಮೇಲೆ ನೀತುಗೂ ಅದು ಸರಿ ಅನ್ನಿಸಿತು. ಇಬ್ಬರೂ ಕೂಡ ಇಷ್ಟಪಟ್ಟೇ ಈ ಮದುವೆ ಆಗಿರುವುದರಿಂದ ಮಕ್ಕಳ ಬಗ್ಗೆ ಯೋಚಿಸುವುದರಲ್ಲಿ ತಪ್ಪಿಲ್ಲ ಎಂದುಕೊಂಡು ಇದರ ಬಗ್ಗೆ ಸಂಪತ್ ಜೊತೆ ಮಾತಾಡಬೇಕು ಎಂದುಕೊಂಡಳು.
ಕಾರಿನ ಹಾರ್ನ್ ಸೌಂಡ್ ಆದಾಗ ಆಶ್ರಮದ ದೊಡ್ಡ ಗೇಟನ್ನು ಓಡಿ ಬಂದು ಸೆಕ್ಯೂರಿಟಿ ತೆರೆದಿದ್ದ. ಗೇಟ್ ತೆರೆದ ಕೂಡಲೇ ಸಂಪತ್ನ ಕಾರು ಒಳಗೆ ಬಂದಿತ್ತು. ಕಾರಿನಿಂದ ಕೆಳಗೆ ಇಳಿದ ನೀತು ಒಮ್ಮೆ ಆಶ್ರಮದ ಸುತ್ತಲೂ ನೋಡಿದಳು. ಪ್ರಕೃತಿಯ ಸೊಬಗಿನಲ್ಲಿ ತುಂಬಾ ಸುಂದರವಾಗಿ ಕಟ್ಟಲಾಗಿತ್ತು ಆಶ್ರಮವನ್ನು. ನೀತು ಈ ಆಶ್ರಮವನ್ನು ನೋಡಬೇಕು ಎಂದು ಕೇಳಿಕೊಳ್ಳುತ್ತಿದ್ದರಿಂದ ಅವಳನ್ನು ಕರೆದುಕೊಂಡು ಬಂದಿದ್ದ ಸಂಪತ್. ಅವನು ಬಂದ ವಿಷಯವನ್ನು ತಿಳಿದ ಕೂಡಲೇ ಆಶ್ರಮವನ್ನು ನೋಡಿಕೊಳ್ಳುವ ಉಸ್ತುವಾರಿಗಳು ಬಂದು ಅವನನ್ನು welcome ಮಾಡಿದ್ದರು. ಕಾರ್ನಲ್ಲಿ ಮಕ್ಕಳಿಗೆ ಅಂತ ಕೆಲವೊಂದಷ್ಟು ಗಿಫ್ಟ್ಗಳು ಇದೆ, ಅದನ್ನು ತರಿಸಿ ಒಳಗೆ ಇಡಿ ಎಂದು ಹೇಳಿ ಅವಳನ್ನು ಒಳಗೆ ಕರೆದುಕೊಂಡು ಹೋದನು. ಅಲ್ಲಿ ಇರುವವರೆಲ್ಲ ಹ್ಯಾಂಡಿಕ್ಯಾಪ್ಟ್ ಮಕ್ಕಳೇ ಆಗಿರುವುದರಿಂದ ಒಬ್ಬೊಬ್ಬರು ಒಂದೊಂದು ಅಂಗವಿಕಲತೆಯಿಂದ ಬಳಲುತ್ತಿದ್ದರು. ಒಬ್ಬರಿಗೆ ಕಣ್ಣು ಕಾಣಲಿಲ್ಲ ಎಂದರೆ ಮತ್ತೊಬ್ಬರಿಗೆ ಕಿವಿ ಕೇಳುತ್ತಿರಲಿಲ್ಲ. ಇನ್ನು ಕೆಲವರಿಗೆ ಕೈ ಕಾಲು ಸ್ವಾಧೀನವೇ ಇರಲಿಲ್ಲ. ಮತ್ತು ಕೆಲವರು ಬುದ್ಧಿಮಾಂದ್ಯತೆಯಿಂದ ಬಳಲುತ್ತಿದ್ದರು. ಇವರೆಲ್ಲರನ್ನೂ ನೋಡುತ್ತಿದ್ದ ನೀತುವಿನ ಕಣ್ಣುಗಳು ತುಂಬಿ ಬಂದಿದ್ದವು. ಆ ಮಕ್ಕಳ ಪರಿಸ್ಥಿತಿಯನ್ನು ನೆನೆದು ಅಯ್ಯೋ ಎನಿಸುತ್ತಿತ್ತು. ಸಂಪತ್ ಮುಖ ಚೇಂಜ್ ಆಗಿದೆ ಎನ್ನುವುದು ಈ ಮಕ್ಕಳಿಗೂ ಗೊತ್ತಿತ್ತು. ಜೊತೆಗೆ ಅವನ ಈಗಿನ ಮುಖ ಪರಿಚಯ ಅವರುಗಳಿಗೆ ಇದ್ದಿದ್ದರಿಂದ ಅವನು ಬಂದ ಕೂಡಲೇ ಖುಷಿಯಿಂದ ಅವನ ಬಳಿಗೆ ಕೆಲವು ಮಕ್ಕಳು ಬಂದು ಅವನನ್ನು ತಬ್ಬಿಕೊಂಡು ತಮ್ಮ ಸಂತೋಷ ವ್ಯಕ್ತಪಡಿಸಿದರೆ, ಕುಳಿತ ಜಾಗದಿಂದ ಮೇಲೆ ಏಳಲು ಆಗದೆ ಇರುವ ಕೆಲವು ಮಕ್ಕಳು ಚಪ್ಪಾಳೆ ತಟ್ಟುವ ಮೂಲಕ ಅವನನ್ನು ಸ್ವಾಗತ ಮಾಡಿದ್ದರು. ಇನ್ನು ಕಣ್ಣು ಕಾಣದೇ ಇರುವ ಮಕ್ಕಳು ಅವನನ್ನು ನೋಡಲು ಆಗದೆ ಅವನ ಧ್ವನಿ ಕೇಳಲು ಕಾತುರತೆಯಿಂದ ಕಾಯುತ್ತಿದ್ದರು. ಅವನನ್ನು ನೋಡಿ ಮಾತನಾಡಿಸಿ ವರ್ಷಗಳೇ ಕಳೆದಿದ್ದರೂ ಸಹ ಯಾರೊಬ್ಬರೂ ಅವನನ್ನು ಮರೆತಿರಲಿಲ್ಲ. ತಮ್ಮ ಹತ್ತಿರ ಬಂದ ಮಕ್ಕಳ ತಲೆ ಸವರಿ ಒಬ್ಬೊಬ್ಬರನ್ನೇ ಮಾತನಾಡಿಸಿ ಯೋಗಕ್ಷೇಮ ವಿಚಾರಿಸಿ ನೀತುವಿನ ಪರಿಚಯ ಕೂಡ ಮಾಡಿಕೊಟ್ಟನು. ಎಲ್ಲರನ್ನೂ ಮಾತಾಡಿಸಿ ತಾನು ಇಷ್ಟು ದಿನ ಅವರುಗಳನ್ನು ನೋಡಲು ಬಾರದೇ ಇರೋದಕ್ಕೆ ಕ್ಷಮೆ ಕೂಡ ಕೇಳಿದನು. ನಂತರ, ನೀತು, ನೀನೇ ನಿನ್ನ ಕೈಯಾರೆ ಇವರುಗಳಿಗೆ ನಾವು ತಂದಿರುವ ಗಿಫ್ಟ್ಗಳನ್ನು ಕೊಡು ಎಂದು ಹೇಳಿದಾಗ ಅವಳು ಕೂಡ ಖುಷಿಯಿಂದ ಒಪ್ಪಿಕೊಂಡಳು. ಪ್ರತಿಯೊಬ್ಬರೂ ಗಿಫ್ಟ್ ತೆಗೆದುಕೊಂಡಾಗ ಅವರ ಮುಖದಲ್ಲಿ ಕಾಣುವ ಖುಷಿಯನ್ನು ನೋಡುವುದೇ ಒಂದು ಚಂದ ಎನ್ನುವ ಹಾಗೆ ಗೋಡೆಗೆ ಒರಗಿ ಕೈ ಕಟ್ಟಿಕೊಂಡು ನಿಂತು ನೋಡುತ್ತಿದ್ದ ಸಂಪತ್. ಬಳಿಕ ಅವರುಗಳ ಊಟ, ತಿಂಡಿ, ವಿದ್ಯಾಭ್ಯಾಸ ಎಲ್ಲವೂ ಹೇಗೆ ನಡೆಯುತ್ತಿದೆ ಎನ್ನುವುದನ್ನು ಕೇಳಿ ತಿಳಿದುಕೊಂಡನು.
ಆಗ ದಿನದಿಂದ ದಿನಕ್ಕೆ ಇಲ್ಲಿಗೆ ಸೇರುವ ಮಕ್ಕಳ ಸಂಖ್ಯೆ ದೊಡ್ಡದಾಗುತ್ತಾ ಹೋಗುತ್ತಿದ್ದರಿಂದ ಅಲ್ಲಿ ಕೆಲಸ ಮಾಡುವ ಜನಗಳ ಕೊರತೆ ಇದೆ ಎನ್ನುವುದನ್ನು ಆ ಆಶ್ರಮದ ಉಸ್ತುವಾರಿಯಿಂದ ತಿಳಿದವನು ಈಗ ಕೂಡಲೇ ಕೆಲಸಕ್ಕೆ ಜನಗಳನ್ನು ನೇಮಿಸಿಕೊಳ್ಳುವ ಹಾಗೆ ಆದೇಶಿಸಿ ಒಂದು ಬಿಗ್ ಅಮೌಂಟ್ನ ಚೆಕ್ ಕೂಡ ಬರೆದು ಅವರಿಗೆ ಕೊಟ್ಟಿದ್ದ. ಹೀಗೆ ಇಡೀ ದಿನ ಇಬ್ಬರೂ ಕೂಡ ಆ ಆಶ್ರಮದಲ್ಲೇ ಸಂಜೆಯವರೆಗೂ ಇದ್ದು ನಂತರ ಮನೆಗೆ ಬಂದಿದ್ದರು. ಇಷ್ಟು ಒಳ್ಳೆಯ ವ್ಯಕ್ತಿ ತನ್ನ ಗಂಡನಾಗಿ ಸಿಕ್ಕಿರುವುದಕ್ಕೆ ತಾನು ಪುಣ್ಯ ಮಾಡಿದ್ದೀನಿ ಎಂದು ಮನಸ್ಸಿನಲ್ಲಿಯೇ ಬೀಗಿದ್ದಳು ನೀತು. ಅಂದು ರಾತ್ರಿ ಊಟ ಮುಗಿಸಿ ರೂಮಿಗೆ ಬಂದ ನೀತುಗೆ ಅಂದು ವತ್ಸಲಾ ಅವರು ಹೇಳಿದ ಮಾತುಗಳೇ ತಲೆಯಲ್ಲಿ ಓಡುತ್ತಿತ್ತು. ರಕ್ಷಿತಾಳ ಮಗುವನ್ನು ನೋಡಿದಾಗಿನಿಂದ ಅವಳಿಗೂ ಕೂಡ ತಮ್ಮ ಮಗುವಿನ ಬಗ್ಗೆ ಆಸೆಯಾಗುತ್ತಿತ್ತು. ಹಾಗಾಗಿ ಇಂದು ಈ ವಿಷಯದ ಬಗ್ಗೆ ಸಂಪತ್ ಬಳಿ ಮಾತಾಡಬೇಕು ಎಂದು ನಿರ್ಧಾರ ಮಾಡಿದ್ದಳು. ಹಾಸಿಗೆಯ ಮೇಲೆ ಮಲಗಿ ಫೋನ್ ನೋಡುತ್ತಿದ್ದ ಸಂಪತ್ ಪಕ್ಕ ಬಂದು ಅವನ ಎದೆಯ ಮೇಲೆ ತಲೆ ಇಟ್ಟು ಮಲಗಿದವಳು ಅವನ ಫೋನ್ ಕಿತ್ತು ಪಕ್ಕಕ್ಕಿಟ್ಟಳು. ಹೋಯ್, ಏನಾಯ್ತು ನಿನಗೆ? ಯಾಕೆ ಹಾಗೆ ಫೋನ್ ಕಿತ್ಕೊಂಡೆ? ಕೇಳಿದ. ನಾನು ನಿನ್ನ ಜೊತೆ ಏನೋ ಮಾತಾಡಬೇಕು. ಅವನ ಶರ್ಟಿನ ಬಟನ್ನನ್ನು ಕೀಳುತ್ತಾ ಕೇಳಿದಳು. ಹೇಳು. ಅದು ಚಿಕ್ಕತ್ತೆ ಹೇಳ್ತಾ ಇದ್ರು, ಈಗಲೇ ಮಕ್ಕಳ ಬಗ್ಗೆ ಯೋಚನೆ ಮಾಡಲಿಲ್ಲ ಅಂದರೆ ಮುಂದೆ ಸಮಸ್ಯೆ ಆಗುತ್ತಂತೆ. ಸಮಸ್ಯೆ ಆಗುತ್ತೆ ಅನ್ನೋಕೆ ನಮಗೇನು 50 ವರ್ಷ ಆಗಿದೆಯಾ? ಅದೂ ಅಲ್ಲದೆ ಮಗು ಹೆರೋಳು ನೀನು, ಇದಕ್ಕೆ ಮೊದಲು ನೀನು ರೆಡಿ ಇರಬೇಕು. ಯಾರೋ ಹೇಳಿದ್ರು ಅಂತ ಒತ್ತಡಕ್ಕೆ ಬಿದ್ದು ಆತುರ ಪಡಬಾರದು ಎಂದನು ಅವಳ ತಲೆ ಸವರುತ್ತಾ. ಅದು ಸಂಪತ್, ರಕ್ಷಿತಾ ಮಗು ನೋಡಿದಾಗಿನಿಂದ ನನಗೂ ಮಗು ಬೇಕು ಅಂತ ಆಸೆ ಆಗ್ತಿದೆ ಎಂದು ಮೆಲ್ಲಗೆ ಹೇಳಿದಾಗ ಸಂಪತ್ ಮುಖದಲ್ಲಿ ನಗು ಮೂಡಿತು. ಆದರೂ ಕೂಡ ಅವಳಿಗೆ ಅದನ್ನು ತೋರದೆ, ಇಲ್ಲ ನೀತು, ಇಬ್ಬರೂ ಕೂಡ ಈಗಷ್ಟೇ ಮದುವೆ ಆಗಿದ್ದೀವಿ, ಈಗಲೇ ಮಕ್ಕಳು ಮರಿ ಅಂತ ಮಾಡಿಕೊಂಡರೆ ಲೈಫ್ನ ಎಂಜಾಯ್ ಮಾಡೋಕೆ ಆಗಲ್ಲ, ಮುಂದೆ ಇದೆಲ್ಲ ಇದ್ದಿದ್ದೆ, ಅದಕ್ಕೆ ಇನ್ನೊಂದೆರಡು ವರ್ಷ ಆರಾಮಾಗಿರೋಣ, ಆಮೇಲೆ ಬೇಕಾದರೆ ಅದರ ಬಗ್ಗೆ ಯೋಚಿಸಬಹುದು ಎಂದನು ಅವಳಿಗೆ ಕಾಡಿಸುವ ಸಲುವಾಗಿ. ಏನು, ನಿನಗೆ ಈಗಲೇ ಮಗು ಬೇಡವಾ? ನಿನಗೆ ಮಕ್ಕಳು ಅಂದರೆ ಇಷ್ಟ ಅಲ್ವಾ? ಮಕ್ಕಳು ಅಂದರೆ ನನಗೂ ಇಷ್ಟನೇ, ಆದರೆ ಈಗಲೇ ಮಗು ಬೇಡ ಅಂದೆ ಅಷ್ಟೆ. ಅವನ ಮಾತಿನಿಂದ ಅವಳಿಗೆ ಬೇಸರವಾಯಿತು. ಆದರೂ ಅದನ್ನು ಅವನಿಗೆ ಹೇಳದೆ ಹ್ಞೂ ಸರಿ ಎಂದಷ್ಟೇ ಹೇಳಿ ಅವನಿಂದ ದೂರ ಸರಿದು ಪಕ್ಕಕ್ಕೆ ತಿರುಗಿ ಮಲಗಿಕೊಂಡಳು. ಅವಳ ರೀತಿಗೆ ನಕ್ಕವನು ಅವಳ ಮೇಲೆ ಬಾಗಿ, ಯಾಕೆ ನೀತು, ನನ್ನ ಮಾತಿನಿಂದ ಬೇಜಾರಾಯ್ತಾ? ಕೇಳಿದ.
ಹಾಗೇನೂ ಇಲ್ಲ. ತಾಯಿ ಆಗೋಕೆ ನಾನು ರೆಡಿ ಇರೋ ಥರ ನೀನು ಕೂಡ ತಂದೆ ಆಗೋಕೆ ರೆಡಿ ಇರೋದು ಅಷ್ಟೇ ಮುಖ್ಯ. ಪರವಾಗಿಲ್ಲ ಬಿಡು, ನಿನಗೆ ಯಾವಾಗ ಮಗು ಬೇಕು ಅನ್ನಿಸುತ್ತೋ ಆಗಲೇ ಮಾಡಿಕೊಳ್ಳೋಣ ಎಂದು ಅವನ ಕಡೆ ತಿರುಗದೆಯೇ ಹೇಳಿದವಳ ಧ್ವನಿಯಲ್ಲಿ ಇದ್ದ ಬೇಸರ ಸ್ಪಷ್ಟವಾಗಿ ಸಂಪತ್ಗೆ ಗೊತ್ತಾಗುತ್ತಿತ್ತು. ಅದನ್ನೇ ನನ್ನ ಕಡೆ ನೋಡ್ಕೊಂಡು ಹೇಳು, ಯಾಕೆ ಆ ಕಡೆ ತಿರುಗಿಕೊಂಡಿದ್ದೀಯಾ ಎಂದು ಅವಳ ಮುಖವನ್ನು ತನ್ನ ಕಡೆ ತಿರುಗಿಸಿಕೊಂಡರೆ ಅವಳ ಕಣ್ಣಲ್ಲಿ ನೀರಿತ್ತು. ಆಗ ಗಾಬರಿಯಾದವನು, ಏ ಅಳ್ತಾ ಇದ್ದೀಯಾ? ನಾನು ನಿನ್ನ ರೇಗ್ಸೋಕಂತ ತಮಾಷೆ ಮಾಡಿದ್ದು ಕಣೆ ಎಂದಾಗ ಅವನನ್ನು ಸುಮ್ಮನೆ ತಬ್ಬಿಕೊಂಡಳು. ಪ್ಲೀಸ್ ನೀತು, ಅಳಬೇಡ, ನನಗೆ ಒಂಥರ ಆಗುತ್ತೆ. I am really sorry, ಮತ್ತೆ ಇಂಥ ವಿಷಯದಲ್ಲಿ ತಮಾಷೆ ಮಾಡಲ್ಲ ಆಯಿತಾ ಎಂದು ಅವಳನ್ನು ಸಮಾಧಾನ ಮಾಡೋಕೆ ನೋಡುತ್ತಾನೆ. ಏನೂ ಬೇಕಾಗಿಲ್ಲ, ನನ್ನ ಮಾತಾಡಿಸ್ಬೇಡ ಹೋಗು. ನೀನು ನಿಜ ಹೇಳ್ತಾ ಇದ್ದೀಯೇನೋ ಅಂತ ನನಗೆಷ್ಟು ಬೇಜಾರಾಗಿತ್ತು ಗೊತ್ತಾ ಎಂದು ಅವನ ಮೇಲೆ ಮುನಿಸಿಕೊಂಡು ಎದ್ದು ಬಾಲ್ಕನಿಗೆ ಬಂದಳು. ಆಗ ಅವನೂ ಕೂಡ ಬಾಲ್ಕನಿಗೆ ಬಂದವನು ಅವಳನ್ನು ಹಿಂದಿನಿಂದ ತಬ್ಬಿ, ಕೋಪ ನೋಡು ಯಾವಾಗಲೂ ಮೂಗಿನ ಮೇಲೆ ಇರುತ್ತೆ, ಸಾರಿ ಕೇಳಿದೆ ತಾನೆ, ಮತ್ತ್ಯಾಕೆ ಈ ಕೋಪ ಎಂದು ಅವನು ಹೇಳಿದರೂ ಕೂಡ ಅವನ ಜೊತೆ ಮಾತಾಡದೆ ಹಾಗೇ ಕೈಕಟ್ಟಿ ಸುಮ್ಮನೆ ನಿಂತಿದ್ದಳು. ಈಗೇನು ಮಾತಾಡ್ಸಲ್ವಾ, ಬೇಡ ಬಿಡು ಎಂದವನು ನಿಧಾನವಾಗಿ ಅವಳ ಸೊಂಟದ ಮೇಲೆ ಬೆರಳಾಡಿಸಿದರೆ, ಸುಮ್ಮನೆ ಹೋಗು ದೂರ, ನನ್ನ ಮುಟ್ಟಬೇಡ ಎಂದು ಹೇಳಿ ಅವನಿಂದ ದೂರ ಸರಿದು ನಿಂತರೆ, ಮಗು ಬೇಕು ಅಂದು ಹೀಗೆ ದೂರ ಹೋದರೆ ಹೇಗೆ ಎಂದು ತುಂಟನ ಹಾಗೆ ಕೇಳುತ್ತಾ ಅವಳ ಹತ್ತಿರ ಬಂದರೆ, ಹಾಂ ಹೇಳಿದೆ, ಆದರೆ ನೀನು ಹಾಗೆಲ್ಲ ಮುಟ್ಟಿದರೆ ನಂಗೊಂಥರ ಆಗುತ್ತೆ ಎಂದು ಹಿಂದೆ ಹೋಗಿ ಗೋಡೆಗೆ ಒರಗಿದಳು. ಒಂಥರ ಅಂದರೆ ಯಾವ ಥರ ಎಂದು ಕೇಳುತ್ತಾ ಅವಳ ಕೆಂದುಟಿಗಳನ್ನು ಸವರಿದ. ಅವನ ಕಣ್ಣುಗಳಲ್ಲಿ ಪ್ರಣಯಕ್ಕೆ ಆಹ್ವಾನವಿತ್ತು. ಅವನ ನೋಟಕ್ಕೆ ನೋಟ ಬೆರೆಸಲಾಗದೆ ಸೋತವಳು ನಾಚಿಕೆಯಲ್ಲಿ ತಲೆ ತಗ್ಗಿಸಿದಳು. ನಂತರ ಅವಳನ್ನು ಅನಾಯಾಸವಾಗಿ ತನ್ನ ತೋಳಿಗೆ ತೆಗೆದುಕೊಂಡವನು ರೂಮಿನ ಒಳಗೆ ಕರೆದುಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿದರೆ, ಸಂಪತ್ ಏನೋ ಒಂಥರ ಭಯ ಆಗ್ತಾಯಿದೆ ಕಣೋ, ಫಸ್ಟ್ ಟೈಮ್ ಅಲ್ವಾ, ಅದಕ್ಕೆ ನನಗೂ ಕೂಡ ಲೈಟಾಗಿ ನರ್ವಸ್ ಆಗ್ತಾಯಿದೆ ಎಂದವನು ನಂತರ, ನೀತು can I ಎಂದು ಮತ್ತೊಮ್ಮೆ ಅವಳ ಒಪ್ಪಿಗೆ ಕೇಳಿದ್ದ. ಆಗ ಅವನ ಕಾಲರ್ ಹಿಡಿದು ಹತ್ತಿರ ಎಳೆದುಕೊಂಡವಳು ತಾನೇ ಅವನ ತುಟಿಗಳಿಗೆ ಮುತ್ತು ಕೊಡುವ ಮೂಲಕ ಒಪ್ಪಿಗೆ ಸೂಚಿಸಿದಾಗ ನಿಧಾನವಾಗಿ ಅವಳನ್ನು ಆವರಿಸಿಕೊಂಡಿದ್ದ. ಮುದ್ದು ಜೋಡಿಗಳು ಎಷ್ಟೋ ಅಡೆತಡೆಗಳನ್ನು ಎದುರಿಸಿ ಕೊನೆಗೂ ಒಬ್ಬರಲ್ಲಿ ಮತ್ತೊಬ್ಬರು ಒಂದಾಗುವ ಮೂಲಕ ತಮ್ಮ ದಾಂಪತ್ಯದ ಹೊಸ ಅಧ್ಯಾಯಕ್ಕೆ ಕಾಲಿಟ್ಟಿದ್ದರು. ಮುಂದುವರಿಯುವುದು.